ಫ್ರೆಂಡ್ಸ, ಮುಂಜೆ ಒಂದು ಯಾವಾಗ ಬಂದಿದ್ದೆವು, 2 ಆಗ್ಯದ್ರಿ ಈಗ. ಅಂದ್ರೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆವು, ಮನ್ಕೊಂಡ್ರು. ನೈಟ್ ವಿಡಿಯೋ ಅಪ್ಲೋಡ್ ಮಾಡ್ದೆ. ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಭಾಳ ಟೈಮ್ ಇಡ್ಲತ್ತದ. ದಾಸ ಊಟ ಹೆಂಗಿತ್ತು ಮಹೇಶ?
ಮಸ್ತ್, A1 super.
ರೊಟ್ಟಿ, ಬದ್ನಿಕಾಯಿ ಪಲ್ಯ.
ಬೇಡದ್ರು ಸಿಗಲ್ಲ ಕಾಳು ಪಲ್ಯ.
ಹಾಂ, ಬೇಡ ಅಯ್ಯಪ್ಪ, ಇದೇ ಊಟಕ್ಕೆ ಎಷ್ಟೋ ಮಂದಿ ಇದು ಮಾಡ್ತಾರೋ ನೀನ. ಇಲ್ಲ ಕೇಳಿ ನಾನು.
ಅಂತ ಪೊಲೀಸ್ ಹ್ಯಾಂಗ ಬಂದು.
ಬಂದ್ ಉಳತಾರ ಇಲ್ಲ ಒಬ್ಬೊಬ್ರು. ಈ ಊಟ ಚಂದಿಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ ನಿಮಗ ದೇವ್ರ ಪ್ರಸಾದ. ಹ್ಞೂ, ಹೆಸರು ಇಡ್ತಾರ ದೇವ್ರ ಪ್ರಸಾದ.
ಬಾಲತ್ಲ ಏನೋ ಗೊತ್ತದ ಹೋಯ್ ಚಲತ್ತಳಿ.
ಹಾಂ, ತಾವ್ ಅಂದ್ರಲ್ಲ ದೇವ್ರ ಪ್ರಸಾದಿಗೆ ಸಕ್ರತಿ ಖಾರ ಅಂದರೆ ಭಾಳ ಮಂದಿರ. ಹಾಂ, ನಾವು ಹಂಗೆಲ್ಲ ಅನ್ನಲ್ಲ ದೇವ್ರ ಪ್ರಸಾದಿಗೆ. ಈ ಕಡೆ ಬಾ. ಮಸ್ತ್ ಇತ್ರಿ ಊಟ. ಈ ಕಡೆ ಈಗ ಮನೆಗೆ ಹೊಂಟಿದ್ದೇವು ನಾವು. ವಿಜ್ಜಿ ನೋಡ್ರಿ ಹ್ಯಾಂಗ ಹೋಗ್ಯಾನ ಮುಂದೆ. ಮನೆಗೆ ಹೊಂಟಿ ನೋಡ್ರಿ. ಈ ಹೊಳೆ ಬಿಟ್ಟು ಅಚ್ಚ ಕಡೆ ಹೊಂಟಿದ್ದೇವು, ಹೊಳೆ ಅಚ್ಚ ಕಡೆ ಹೊಂಟಿದ್ದೆವು. ಬರ್ರಿ ಹೋಗಮ್ಮ ಅಂತ. ವಿಜ್ಜಿ ವಿಜ್ಜಿಗೆ ತೋರಿಸ್ತೀನಿ ನಮ್ಮ.
ಊಟಗ.
ಹಾಂ? ಕ್ಯಾಮ್ರಾ ಯಾಕ? ನೋಡು ಫ್ರೆಂಡ್ಸ, ನಮ್ಮ ವಿಜ್ಜಿ ನೋಡ್ರಿ ಎಲ್ಲಿ ಹೋಗ್ಯ ನಿಮ್ಗೆ ಕಾಣಿಸ್ಕತ್ತಿರ್ಬೇಕು. ಈಗ ಎಲ್ಲರ್ಕ ಮುಂದೆ ಹೋಗ್ಬಿಡ್ತಾನೆ ನೋಡ್ರಿ. ನಾವು ಓಡಿ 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 ಹೋಗ್ತಾನೆ. ಅವನಿಗಿಟ್ಟು ಬೈರೀಗ ಯಾಕಡೆ ಬೇಕು ಆ ಕಡೆ ಹೋಗ್ತಾನೆ ನೋಡ್ರಿ. ಮೊದಲೇ ಜಾತ್ರೆ ಅದ. ನೋಡಿ ನೋಡಿ ಯಾಕಡೆ ಹೋಗ್ತಾನೆ ನೋಡ್ರಿ ಅವ. ಭಾಳ ಓಡ್ತಾನೆ ಮುಂದೆ. ನೋಡಿ ನೋಡಿ ಯಾಕಡೆ ಹೋಗ್ತಾನೆ ನೋಡು ನೀನ. ನಾವು ಅಲ್ಲಿ ನಮ್ಮ ಬಟ್ಟಿ ಆ ಕಡೆ ಆ ಕಡೆ. ಇವತ್ತಿನ ಕಮ್ಮ, ನಾಳೆ ನಾಡ್ದು ಭಾಳ ಗರ್ದಿ ಆಗ್ತದ. ಹುಣ್ಣಿಮೆ ದಿನ. ಇವ ಹುಚ್ಚಿ ಹೋಯ್ತಾನ ಕೇಳು. ಬಂದವನ್ ಕೇಳು ಹೀಗೆ. ಹಾಂ, ಮತ್ತೆ ನಮ್ಮ ಜಾಗದಾಗ. ಹ್ಞೂ, ಈ ವಿಡಿಯೋ ಎಡಿಟಿಂಗ್ ಮಾಡ್ದೆ ಹೈರಾಣದ. ಈಗ ಮಮ್ಮಿ ಮೊಬೈಲ ನನ್ನ ಮೊಬೈಲ ಹಾಕೋಬೇಕೀಗ. ನೆಟ್ವರ್ಕ್ ಬರ್ಲಾಗ್ಯದ. ಇಜ್ಜಿ ಹಾಯ್ ಏನು, ಹಾಯ್ ಫ್ರೆಂಡ್ಸ್ ಅನು, ಹಾಯ್ ಫ್ರೆಂಡ್ಸ್ ಅನು. ಇಜ್ಜಿ ಬಜ್ಜಿ ಗರಗರ ಬಜ್ಜಿ.
ಆ ಅಂಬ ಕೂಡಿಸ್ತೀನಿ ನಡಿ ನೀನು.
ಕುಂದರ್ಸ್ ಕುಂದರ್ಸ್.
ಮತ್ತೆ ಹಾಯ್ ಅಟ್ಟೆ ಅನ್ನಲಾಗಿದಲ್ಲ.
ನಮ್ಮ ಬಟ್ಟೆ ಇಲ್ಲಿ ಒಣಕ್ಯಾರ.
ಈಗ ತೋರ್ಸ ಮಾಡತನ.
ಹಾಯ್ ಫ್ರೆಂಡ್ಸ್, ಉಂಡಿರಿ ಏನು? ನಾವು ಜಾತ್ರೆ ಬಂದೀವ್ರಿ ಏನು? ನೋಡು ನೋಡು, ಬಾ ಕೈ ಏನಾರು ವಿಡಿಯೋ ಮಾಡ್ಬಿಡ. ಕುಂದರ್ಸದ.
ಮತ್ತನು.
ಉಂಡಿರಿ ಏನು? ಯಾವಾಗ ಬರ್ತೀರಿ ಏನು?
ನಾ ಬರ್ತೀರಿ.
ಪಪ್ಪ ಏನು ಮಾಡತ್ತೀರಿ ಏನು?
ಪಪ್ಪ ಯಾರು ಮಾಡ್ಲಿತ್ತೀರಿ?
ಚಾ ಕುಡಿದ್ರಿ?
ಚಾ ಕುಡಿದ್ರಿ.
ಫ್ರೆಂಡ್ಸ್ ಏನು ಮಾಡತ್ತೀರಿ?
ಡ್ಯಾನ್ಸ್ ಮಾಡ್ತೀರಿ.
ನಾವು ಜಾತ್ರೆ ಬಂದೀವ್ರಿ.
ನಾ ಜಾತ್ರೆ ಬಂದೀರಿ.
ನಾ ಫೋಟೋ ತಕೊಲ್ರಿ.
ಫೋಟೋ ತಕೊಳ್ರಿ.
ವಿಡಿಯೋ ತಕೊಲ್ರಿ.
ಎಲ್ಲ ತಕೊಳ್ರಿ.
ಬರೇ ಹುಚ್ಚಿ ಹೋಯ್ತೀನಿ ರೀ.
ಬರೇ ಹಚ್ಚಿ ಐತ್ರಿ.
ಬರೇ ನೀರು ಕುಡಿತೀನಿ ರೀ.
ಬರೇ ನೀರು ಕುಡಿತೀರಿ.
ಇದು ಬಾಟ್ಲಿ ಹಿಡ್ಕೊಳಕ್ ಕೂತ ನೋಡಿ ಫ್ರೆಂಡ್ಸ್. ಆ ನೀರು ಕುಡಿತಾನೆ ಹುಚ್ಚೆ ಆಯ್ತ, ನೀರು ಕುಡಿಯೋದು ಹುಚ್ಚೆ ಅದು. ಅದಕ್ಕೆ ಬಿಟ್ಟು ಕೆಲಸ ಏನಿಲ್ಲ ಅಂದ್ರೆ ಬರೀ ನೀರು ಕುಡಿಯೋದು ಹುಚ್ಚೆ ಅದೇ ಮಾಡ್ತಾನ. ಬಟ್ಟಿ ಮಾಡಕ್ಕೆ ಹೋಗಿವಲ್ರಿ.
ಬಸ್ನಾಗೆ ಬಾರಿ ಬಸ್ನಾಗ ವಿಡಿಯೋ ಮಾಡೋದಿತ್ತು ಒಂದು.
ಬಸ್ನಾಗೆ ಇಲ್ಲ, ಏ ಬಸ್ನೇ ಭಾರಿ ಇತ್ತ ಒಂದು.
ನಿಮ್ ತೋರ ಬಟ್ಟಿ ಮಾಡ್ಕೊಂಡು.
ಮಡ್ಚಮ್ ದಮ್. ನಾ ತೋತಿನ ಮೋಪಕ್ಕಿಗೆ ಆರಾಮಿಲ್ಲಲ್ಲ. ನಮ್ಮ ಪಿಲ್ಲು ಮುಂಜಾನೆ ನೀರಾಗ ಎಂತ ಪ್ರಿ ಆಡಿ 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 ಉರಿನೇ ಬಂದವ. ನಮ್ಮ ಪಿಲ್ಲು ಉರಿ ಅಂದ್ರೆ ಉರಿ ಬಂದವ ನೀರಾಗ ಆಡಿ. ಅಂತ ಪರಿ ನೀರಾಗ ಮುಣಗೋದು ಹೇಳೋದು, ಮುಣಗೋದು ಹೇಳೋದು. ಈಗ ಹೆಂಗದ? ಮಮ್ಮಿ ಚಕ್ರ ಅಂಟದೆ, ಮಮ್ಮಿ ಚಕ್ರ ಅಂಟದೆ. ನೆಟ್ವರ್ಕ್ ಅವ್ರು ಇಲ್ಲ ಒಂದೆರಡು ರೀಲ್ಸ್ ಎಲ್ಲ ಮಾಡ್ಸಕ್ಕೆ ಹಚ್ಬೇಕಂದ್ರೆ. ಹೌದಿಲ್ಲ ಮಹೇಶ? ಭಾರಿ ಬರ್ತೀವಿ ರೀಲ್ಸ್ ಮಾಡಿದ್ರೆ. ನನ್ನ ಮೊಬೈಲ್ ನೆಟ್ವರ್ಕೇ ಬರ್ಲಾಗ್ಯದಿಲ್ಲ.
ಅಮ್ಮ ಉಚ್ಚಿ.
ಹೋಗ್ ಇಡೀ ನಾನು ಜರಿ ಆಕಿ.
ಆಕೆ ಏನ್ ಬಂದದೆ ಮಜೆ.
ಬಟ್ಟಿಗಳೆಲ್ಲ ಮಡ್ಚ್ಕೊಂಡಿದ್ದೇವೆ ರೀ. ನಮ್ಮ ಕಾಕ ಬರತ್ತನ ಹಾದಿ ನೋಡತ್ತೀವ್ರು. ಬಂದ್ರಂದ್ರೆ ಜಾಜದ ಮತ್ತೆ ಹೊಳೆ ಅಚ್ಚ ಕಡೆ ಹೋಗ್ಬೇಕ್ರಿ. ಅಚ್ಚ ಕಡೆ ಹೋಗಿ ಮಮ್ಮಿ ಬಲ್ಲಿ ಹೋಗೋದ್ರಿ. ಅಲ್ಲಿಂದ ಮುಂದೆ ನಾನು ದರ್ಶನಕ್ಕೆ ಹೋಗ್ಬೇಕಲ್ಲ ಇನ್ನ.
ಸಂಜೆ ಹೋರಿ.
ಸಂಜಿಗೆ.
ಈ ದರ್ಶನ ಮಾಡ್ಲಿಕ್ಕ.
ಸಂಜೆ ಮಾಡತ್ರ ಅಲ್ಲಿ ದರ್ಶನ ಮಾಡ್ಲಿಕ್ಕೆ ಹೋಗೋದ. ಚೇಂಜ್ ಮಾಡಿ ಹೋಗ್ತೀವಲ್ರಿ.
ಆಗ ನಾನು ದರ್ಶನ ಮಾಡ್.
ಮಮ್ಮಿ ಮೊಬೈಲ್ ಭೀ ಸ್ಟ್ರಕ್ ಅಲ್ಲತ್ತ ವಿಡಿಯೋ ಮಾಡಿ ಮಾಡಿ ಮಾಡಿ.
ಮಮ್ಮಿ ಹೆಜ್ಜೆ ನೋಡ್ಕ ನೀರಾಗ ಹುರುಗತನ.
ಫ್ರೆಂಡ್ಸ, ಮೊಬೈಲ್ ಭಾಳ ಪ್ರಾಬ್ಲಮ್ ಹೊಂಟದ್ರಿ. ಇಲ್ಲಿ ಚಾರ್ಜಿಂಗ್ ಪ್ರಾಬ್ಲಮ್ ರೀ, ಮತ್ತು ನನ್ನ ಮೊಬೈಲ್ಕ ನೆಟ್ವರ್ಕ್ ಪ್ರಾಬ್ಲಮ್, ಮತ್ತು ನನ್ನ ಮೊಬೈಲ್ಕ
ಗಂಟೆ ಬಾಯ್.
ಆ ಮೇಡಮ್ ಸಂಗಟ ಹೋಗಿ ಪೊಲೀಸರು ಪೊಲೀಸ್ ಸಂಗಟ ಹೋಗಿ ಪೊಲೀಸ್ ಸಂಗಟ.
ಸ್ಟೋರೇಜ್ ಫುಲ್ ಆಗಿಬಿಡ್ತದ್ರಿ, ಮೊಬೈಲ್ ಸ್ಟ್ರಕ್ ಆಗಿಬಿಡ್ತದ. ವಿಡಿಯೋ ಮಾಡ್ಬೇಕಂದ್ರೆ ಅದು ಪ್ರಾಬ್ಲಮ್. ನಮ್ಮ ಮಮ್ಮಿ ಮೊಬೈಲ್ ತೊಗೊಂಡು ನಮ್ಮ ಮಮ್ಮಿ ಮೊಬೈಲ್ನಾಗ ವಿಡಿಯೋ ಮಾಡತ್ತೀನಿ ರೀ. ನಾ ಮಮ್ಮಿ ಮೊಬೈಲ್ನಾಗ ವಿಡಿಯೋ ಮಾಡತ್ತೀನಿ. ಅದು ಮಮ್ಮಿ ಮೊಬೈಲ್ ಅಂದ್ರೆ ನನ್ನ ಮೊಬೈಲ್ನಾಗ ವಾಟ್ಸಪ್ಪಿಗೆ ಅಂತ ಒಂದು ಎರಡು ವಿಡಿಯೋ ಇರ್ತಾವೆ ರೀ, ಬಕ್ಕುಳ್ ವಿಡಿಯೋ ಇರ್ತಾವೆ. ಆ ವಿಡಿಯೋಗಳು ನನ್ನ ಮೊಬೈಲ್ನಾಗ ತೊಗೋಬೇಕಂದ್ರೆ ನೆಟ್ವರ್ಕ್ ಬರ್ಲಾಗ್ಯದ. ನನ್ನ ಮೊಬೈಲ್ನಾಗ ತೊಗೊಂಡು ಎಡಿಟಿಂಗ್ ಮಾಡೋಕೆ ಭಾಳ ಅಂದ್ರೆ ಭಾಳ ಕಷ್ಟ ರೀ. ಮತ್ತು ಚಾರ್ಜಿಂಗ್ ಹಚ್ಬೇಕಂದ್ರೆ ಬೆಳಗ್ಗೆ 6 ಗಂಟೆ ಕೂತ್ನಂದ್ರೆ 8-9ರ ತನಕ ಬರೀ ಚಾರ್ಜಿಂಗ್ ಹಚ್ಚ ಅಲ್ಲೇ ಕುಂದಿರ್ಬೇಕು ರೀ. ಚಾರ್ಜಿಂಗ್ ಹಚ್ಚಿನಿ ಎಲ್ಲಿ ಬೇರೆ ಕಡೆ ಹೋಗಪ್ಲೆ ಇಲ್ಲ. ಎಲ್ರಿ ಬೇರೆ ಕಡೆ ಹೋದೆ ಅಂದ್ರೆ ಮೊಬೈಲ್ ಎತ್ತ ಅಂಗಡಿ ಮಾಡಿಬಿಡ್ತಾರೆ ರೀ. ಅದಕ್ಕೆ ಚಾರ್ಜಿಂಗ್ ಆಗತ್ತನ ಅಲ್ಲೇ ಕುಂದಿರ್ಬೇಕು ರೀ. ಮತ್ತು ಎಡಿಟಿಂಗ್ ಮಾಡ್ಲಿಕ್ಕೆ ಒಂದು ಬೇಕು. ಎಡಿಟಿಂಗ್ ಮಾಡೋದು ಪ್ರಾಬ್ಲಮ್ ರೀ ಇಲ್ಲಿ. ಯಾಕಂದ್ರೆ 24 ಅವರ್ಸ್ ಭಜನೆ ಚಾಲು ಇರ್ತದೆ ರೀ. ಸಾಂಗ ನಡೆಯಂಗಿಲ್ಲ ರೀ, ವಾಯ್ಸ್ ಹಾಕ್ಲಿಕ್ಕೆ ಭೀ ನಡೆಯಂಗಿಲ್ಲ, ವಿಡಿಯೋ ಮಾಡಕ್ಕೆ ಭೀ ನಡೆಯಂಗಿಲ್ಲ ರೀ. ವಿಡಿಯೋ ಮಾಡಿ ವಾಯ್ಸ್ ಹಾಕ್ಬೇಕಂದ್ರೆ ಎಲ್ಲಿ ವಾಯ್ಸ್ ಮಾಡಿ ಹಾಕ್ಬೇಕು ರೀ? 24 ಅವರ್ಸ್ ಭಜನೆ ಚಾಲು ಇರ್ತದೆ. ಮತ್ತು
ಕ್ಯಾಚ್ ಮಾರೋನೆ ಮೂಚ್ ಮಾರೋ.
ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ 6-7 ಗಂಟೆ ಬೇಕು ರೀ. ಮುಂಜಾನೆ 6 ಗಂಟೆಗೆ ಅಪ್ಲೋಡಿಗೆ ಹಚ್ಚಿದ್ರೆ ಮಧ್ಯಾಹ್ನದಾಗ 2-3 ಗಂಟೆಗೆ ಅಪ್ಲೋಡ್ ಆಗ್ತದೆ ರೀ ವಿಡಿಯೋ. ಅಷ್ಟು ಲೇಟ್ ಆಗ್ತದೆ. ಈಗ ಆಲ್ರೆಡಿ ಈಗ ಭಜನೆ ಹಾಡ ಕೇಳಿಸಕತ್ತದ ಇಟ್ಟು ಮಾತಾಡ್ತೀನಿ ಅಂದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಅವ ನೋಡ್ರಿ ನಾವು ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ. ನೀವು ನೋಡಿ ಸಪೋರ್ಟ್ ಮಾಡಿರಿ, ಕಾಪಿರೈಟ್ ಬೀಳ್ತದ್ರಿ. ಭಜನೆ ಹಾಡ ಕೇಳ್ಸಕತ್ತದ. ಬಾಯ್ ರೀ, ಮತ್ತೆ ಹೋಗಳಾಗ ವಿಡಿಯೋ ಮಾಡ್ತೀನಿ ರೀ.
ಸಾವ್ಕಾಸ್ ಸಾವ್ಕಾಸ್.
ನೀ ಹೋಗಿ, ಮೊಬೈಲ್ ಗೊತ್ತಾ? ಸಾವಕಾಶ ಹೋಗು. ಇತ್ತ ಇದು.
ಎಲ್ಲಿ ಇಟ್ಕೋತಿ? ಕಿಸ್ದಾಗ ಇಟ್ಕೋ.
ಹೋಗು, ನೀ ಹೋಗು.
ಕಿಸದಾಗ ಇಟ್ಕೋ.
ಕಿಲಿದ ಕಿಲಿದು.
ಎಲ್ಲಿದು?
ಹಿಂಗು ನೀರ್ ಕಮ್ಮ.
ನೀ ಬಾ ಸಂಗಟ್.
ಏ, ನಾ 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 ಈ ಕಡೆ ದೇಶ ಬರ್ತೀನಿ, ಹೋಗು.
ನೀ ಆ ಕಡೆ ಬಾ ಅಪ್ಪ ಸಂಗಟ್. ನೋಡವ್ರು ಹ್ಯಾಂಗ ಹಾಡಿದ್ರು ಟಣ್ಣದೆ.
ನಾ ಬಿ ಅದ ಹಂಗೆ.
ಎಲ್ಲಿ ಹಾಡ್ತಾನ ನಾನು? ಬಾ, ಈ ಕಡೆ ಬಾ.
ಕಿನ್ನಡಿ ಕಿಂಕಲ್ ಮ್ಯಾಗ ಇಡು, ಏನಾಗಲ್ಲ. ಇಲ್ಲೇನ್ ಜಾರಲ್ ತೋನಿ ಮುಸುಕದ.
ಹೇಳ ಬರ್ಲೆ ಪುಂಜ ಜಾರ್ ಬಿದ್ದಿಲ್ಲ. ಇಜ್ಜಿ ಸಾವ್ಕಾಶ ಯಾರು ಪಿಲಿ. ಏರ್ತಾರೆ, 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 ಸಾವ್ಕಾಶ. ಕೈ ಬಿಡು.
ಬ್ಯಾಗ್ ತಗೋ.
ನಾವೆಲ್ಲಿ ಕುಂದ್ರಬೇಕ್ರಿ?
ಟೈರ್ ಮ್ಯಾಗ.
ಬಾ.
ಹಸಿ ಹತ್ರಿ.
ಕುಂದ್ರ ಪಿಲಿ. ಐಶಾ, ಹಡಗಿನಾಗ ಹೆಂಗೈತಿ ಲಾಸ್ಟ್ ಬರಳಾಗ?
ಹಾ?
ಹಡಗಿನಾಗ.
ಏ, ಹಡಗಿನ ಜರ್ದ ಭೂತಿದೆ ಬರ್ರಿ ಹಡಗಿನಾಗ.
ಹಡಗಿನಾಗ ಜರ ಒಂದ್ ಜರ ಮಿಸ್ ಆದ್ರೆ ಬಿದ್ದು ಬಿಡ್ತಿದೆ ಅಲ್ರಿ.
ಅದ ಹಾಗದ್ರಿ, ವರ್ಷ ಮಂದಿ ಕಲ್ತು ಬಂದದ್ರಿ. ಹೊಸ ಮಂದಿ ಬಂದ್ ಬಾರ ಹಂಗೆ ಎದ್ ಕಿಸಿನ ಹಂಗೆ ಇಳಿಲಕ್ ಹಂಗೆ ಹೊಂಟ್ರಿ. ಒಯ್ದು ಬಿಡ್ರಿ ನೀ ಸಾಕಲ್ಲ.
ಹಾ, ಒಮ್ಮೆ ಒಮ್ಮೆ ಇಳಿಲಿಕ್ಕೆ ಹೊಂಟ್ರಲ್ಲ.
ಹ್ಞೂ, ಒಮ್ಮೆ ಎದ್ ಕಿಸಿನ ಒಬ್ರೇ ಹರದ ಹರದ ಮಾಡತ್ರ ಹಿಂದ್ ಕೂತಾರ ಡುಮ್ಕಿನ ತೊಳಗ.
ಒಬ್ರು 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 ಹರದ್ ಮಾಡ್ತಾರ ಹಿಂದಿದ್ದವ್ರು. ನಾವು ನಮ್ಮ ಪಾರ್ಗಳು ಚೀರದ ಚೀರದು ಹಡಗೆ ಮುಳುಗ್ ಬಿಡ್ತಿತ್ತು. ಹಂಗೆ ಆ ಕಡೆ ಆ ಕಡೆ ಒಬ್ರು ಹಿಡ್ದಾರ, ಈ ಕಡೆ ನಮ್ಮ ಮಹೇಶ್ ಹಿಡ್ದಾನ ನೋಡಿ. ಮಕ್ಕಳು ಮಜಾ ಇತ್ತದು. ನಮ್ ಈ ಬೀದಿ ಬಿರಾತಿ ಚೀರದ ಚೀರದಿಲ್ಲ ಹಡಗ್ನಾಗ. ಏ ಜರದಾಗೆ ಮಿಸ್ ಬಂದೆ ಹೊರಗೆ. ಈಗ ಅಲ್ಲಿ ಕೈಲಾಸ ಕಟ್ಟಿಗೆ ಹೊಂಟಿದೇವ್ರಿ.
ಅಲ್ಲಿಂದ ಬಂದ ಮ್ಯಾಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಂತೇಳಿ ಮನ್ಕೊಂಡಿದ್ದೆ ರೀ. ನಾ ಭೀ ನಿದ್ದೆ ಬರ್ಲಾಕತ್ತಿತ್ತು. ನಿದ್ದೆ ಅಂತೂ ಆಗಲ್ಲೇ ಬಿಡ್ರಿ, ಯಾಕಂದ್ರೆ ಗರ್ದಿ ಅಂದ್ರೆ ಗರ್ದಿ ಜಾತ್ರೆಗಂತೂ ನಿದ್ದೆ ಮಾಡೋದಾಗಲ್ಲ. ನಾನು 4 ದಿನ ನಿಂತಿದ್ನಲ್ಲ ರೀ, ಒಟ್ಟು ನಿದ್ದೆನೇ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ. ಮಾವ ಅಳಿಯ ಅದಾರ ನೋಡಿರಿ, ಹೆಂಗೆ ಗುದುಮುರ್ಗಿ ಹಾಕ್ಲಿಕತ್ತಾರ. ನಾವು ಇಲ್ಲೇ ಟೆಂಟ್ ಹಾಕಿದ್ದು, ಕೈಲಾಸ ಕಟ್ಟಿಯಲ್ಲೇ ಇದ್ದಿದ್ದು ಕೆಳಗೆ. ಸೊ ನೋಡಿರಿ ಫ್ರೆಂಡ್ಸ್, ನಿಂದ್ರಕ್ಕೆ ಜಾಗಿಲ್ಲ, ಆ ರೇಂಜಿಗೆ ಗರ್ದಿ ಅಂದ್ರೆ ಗರ್ದಿ ಇತ್ತು. ನಾನು ನಮ್ಮ ಪಿಲ್ಲುಗ ಉರಿ ಅಂದ್ರೆ ಉರಿ ಬಂದವ್ರಿ ಫ್ರೆಂಡ್ಸ. ಹೊಳ್ಯಾಗ ನೀರು ಆಡ್ಕೋತ ಮೈ ತೊಕೊಂಡಾಳಲ್ರಿ. ಇವ ಯಾವಾಗ ಆಕಿ ಆ ರೀತಿ ಮಾಡಿಲ್ಲ. ಉರಿ ಅಂದ್ರೆ ಉರಿ ಬಂದು ಒಂದು ಸ್ವಲ್ಪ ಗೋಳಿ ಹಾಕೀನಿ ರೀ. ಗೋಳಿ ಹಾಕಿ ಆಕಿಗೆ ಮನಗ್ಸೀನಿ ರೀ ಫ್ರೆಂಡ್ಸ. ನಾನು ಒಂದು ಸ್ವಲ್ಪ ಮನ್ಕೊಂಡ್ರೆ ಆಯ್ತು, ರಾತ್ರಿ ನಿದ್ದೆ ಆಗಂಗಿಲ್ಲ ರೀ ಮಚ್ಚರ. ಯಾಕಂದ್ರೆ ಎಲ್ಲಿ ಬೇಕಲ್ಲಿ ಗಾಣ ಇರ್ತದೆ, ಎಲ್ಲಿ ಬೇಕಲ್ಲಿ ಒಕ್ಕಡೆ ಇರ್ತಾರಲ್ಲ ರೀ. ಮಚ್ಚರ್ ಅಂದ್ರೆ ಮಚ್ಚರ್ ಇರ್ತಾವೆ, ರಾತ್ರಿ ನಿದ್ದೆ ಆಗಿದ್ದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಮನ್ಕೊಂಡ್ರೆ ಅಂತ ತಿಳ್ಕೊ ನಾನು ಮಕ್ಕೊಂಡಿದ್ದೆ ರೀ. ನೋಡಿ ನಿಮ್ಗೆ ಕಾಣಿಸ್ತಿರ್ಬೇಕು. ಯಾರಾದ್ರೂ ಜಾತ್ರೆ ಬಂದಿದ್ರಂದ್ರೆ ಗೊತ್ತಿರ್ತದೆ ರೀ ಜಾತ್ರೆ ಹೆಂಗೆ ಗರ್ದಿ ಹೆಂಗಿರ್ತದೆ ಅಂಥೇಳಿ. ಬರ್ರಿ ಕಲ್ಲಂಗಡಿ ತಿನ್ನಮಂತ್ರಿ ಫ್ರೆಂಡ್ಸ. ನಾವು ವಿಜ್ಜಿ ಕಲ್ಲಂಗಡಿ ಕೇಳೀನಿ, ಅದು 10 ರೂಪಾಯಿ ನೋಡ್ರಿ. ಮೂರು ಅಂದ್ರೆ ಮೂರು ಪೀಸ್ ಬರ್ತಾವೆ. 20 ರೂಪಾಯಿ ಕಲ್ಲಂಗಡಿ ತೊಗೊಂಡು ಕಲ್ಲಂಗಡಿ ತಿನ್ಲತ್ತೀವಿ ಎಲ್ಲರೂ. ಸೊ ಖುಷಿ ಐತ್ರಿ ಅಂದ್ರೂ ಹೈರಾಣ ಹೈರಾಣ ಅಂದ್ರೆ ಐತ್ರಿ, ಭಾಳ ಅಂದ್ರೆ ಭಾಳ ಹೈರಾಣ ಆಯಿತು. ಜನ ಅಂದ್ರೆ ಜನ ರೀ ಫ್ರೆಂಡ್ಸ್. ಅದ್ರಾಗ ಚಾರ್ಜಿಂಗ್ ಪ್ರಾಬ್ಲಮ್ ರೀ, ನೆಟ್ವರ್ಕ್ ಇಲ್ಲ, ಅದು ಇಲ್ಲ. ಆಲ್ರೆಡಿ ನಿಮ್ಗೆ ವೀಡಿಯೋ ಹಾಕೀನಿ ರೀ ನಾ. ಅದಕ್ಕಾಗಿಯೇ ನಮ್ಗಲ್ಲಿ ವೀಡಿಯೋ ಹಾಕೋದಾಗಿದ್ದಿಲ್ಲ ರೀ. ಬರೀ ವೀಡಿಯೋ ಮಾಡಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ವೀಡಿಯೋ ಹಾಕಿಲ್ಲ. ಜಾತ್ರೆ ಅಂದ್ರೆ ಏನು ಕೇಳೋಕೆ ಹೋಗ್ಬೇಡ್ರಿ, ಅಷ್ಟು ರೇಂಜಿಗೆ ಜಾತ್ರೆ ಇತ್ತು. ಭಾಳ ಅಂದ್ರೆ ಭಾಳ ಎಲ್ಲಿ ಬೇಕಲ್ಲಿ ಟೆಂಟ್ ಹಾಕಿದ್ದಾರೆ ಜನ. ಬಜ್ಜಿ ಜಿಲೇಬಿ ನಮಗಂತೂ ಒಂಥರ ಖುಷಿ ಅಂತ ಎಲ್ಲ ತಿನ್ಕೋತ ಹೊಳ್ಯಾಗದು ಮೈ ತೊಗೊಂಡೇವಲ್ಲ ರೀ. ನೆಗಡಿ ಅಂದ್ರೆ ನೆಗಡಿ ಆಗೈತೆ. ಅಂಥದ್ರಾಗ ಕಲ್ಲಂಗಡಿ ತಿನ್ಲಕತ್ತಿದ್ದೆವು ಹೊಸ ಮಂದಿ ಕೂಡಿ. ನಾ ಭಾಳ ಜನ ಹುಡ್ಕ್ಯಾಡಿದ್ರೆ ಯಾರಾದರೂ ಬರ್ತಾರೇನೋ, ನನಗೆ ಖೂನ ಹಿಡಿಯೋದಾಗಲಿ, ನಾನು ಯಾರಿಗಾದರೂ ಖೂನ ಹಿಡಿಯೋದಾಗಲಿ ಅಂತ ನೋಡಿದೆ ರೀ. ಸೊ ಯಾರೂ ಬರಲಿಲ್ಲ. ನಾನು ಕೈಲಾಸ ಕಟ್ಟೆಗೆ ಇದ್ದೆ. ಅಂದರೆ ಎಲ್ಲೇ ಬಂದರೂ ಕೈಲಾಸ ಕಟ್ಟೆಗೆ ಬಂದು ದರ್ಶನ ಮಾಡಿ ಹೋಗ್ಬೇಕಲ್ಲ ಜನ. ನಾನು ಅಲ್ಲೇ ಕೂತಿದ್ದೆ ರೀ. ಬಟ್ ಯಾರೂ ಬಂದು ಭೇಟಿ ಆಗಲಿಲ್ಲ, ಅದೊಂದು ಬೇಜಾರು. ನನ್ನ ಮೊಬೈಲ್ನಾಗ ನೆಟ್ವರ್ಕ್ ಒಂದು ಇರಲಿಲ್ಲ. ಕಲ್ಲಂಗಡಿ ತಿಂದು ಕೈಕಾಲು ಮುಖ ತೊಕ್ಕೋತೇವೆ ರೀ ಫ್ರೆಂಡ್ಸ್. ಈಗ ಕೈಕಾಲು ಮುಖ ತೊಕ್ಕೊಂಡೆ ನೋಡಿರಿ. ಪೌಡ್ರ್ ಹಚ್ಕೋದು ಬ್ಯಾಡ್ರಿ, ವಿಭೂತಿ ಹಚ್ಕೋದು ಬೇಡ, ಏನೂ ಬೇಡ. ನಮ್ಮ ಕಾಕ ಅಂತೂ ನಗೆ ನಗ್ಲತ್ತೀರಿ ನಮ್ಮ ಅವತಾರ ನೋಡಿರಿ. ನೋಡಿರಿ, ನಿಮಗೆ ಕಾಣಿಸ್ಕೊತಿರ್ಬೇಕು. ಒಂದು ಚೂರು ಜಾಗ ಇಲ್ಲ ರೀ ನಮ್ಗೆ ಅಲ್ಲಿ. ಅಂದ್ರೆ ನಾವು ಹೋದ್ಬಕ 2 ದಿನ 2 ದಿನ ತನಕ ಜಾಗ ಐತ್ರಿ ನಮ್ಗೆ ಕುಂದ್ರಲಿಕ್ಕೆ. ಹುಣ್ಣಿ ನಾಳೆಗೆ ಅನ್ನತ್ತೆ ಇವತ್ತು ನೋಡಿರಿ. ಜನ ಇಷ್ಟು ಜನ ಬಂತು ನಮಗೆ ಕುಂದ್ರ. ಈಗ ನಮ್ಮ ಇಜ್ಜಿಗೆ ತೊಡೆ ಮ್ಯಾಗ ಹಾಕೊಂಡು ಮನ್ಕೊ ಕೂತಿದ್ದಾರೆ ನಾ. ವಿರಾಜಗೆ ತೊಡೆ ಮ್ಯಾಗ ಹಾಕೊಂಡು ಕೂತಿದ್ದೆವು. ನಾನು ನಮ್ಮ ಅಣ್ಣ ಬೆಳಗನ ಮಕ್ಕೊಂಡಿಲ್ಲ, ತೊಡೆ ಮ್ಯಾಗ ಹಾಕೊಂಡು ಕೂತೇವೆ. ಬೆಳಗನ ದರ್ಶನಕ್ಕೆ ಬರ್ತಿರು ಜನ. ಯಪ್ಪಾ, ಏನು ಕೇಳಬೇಡ್ರಿ, ಇಷ್ಟಂದ್ರೆ ಇಷ್ಟು ಗರ್ದಿ ಇತ್ತು. ನೋಡ್ರಿ, ಕಾಣಿಸ್ಕೊತಿರ್ಬೇಕು ಇಲ್ಲೆಲ್ಲ. ಇದು ಫುಲ್ ದರ್ಶನ ಮಾಡ್ಲಕ್ಕೆ ನೋಡ್ರಿ ಜನ. ಹೊತ್ತು ಮುಳುಗಿ ಬೆಳಗ್ಗೆ ಆರತಿ ಆಗ್ತದೆ. ಮುಂಜಾನೆ ಭೀ ಮುಂಜಾನೆ ಒಂದು ಸ್ವಲ್ಪ ಒಂದಿನ ಒಂದು ಟೈಮ್ ಆರತಿ ಆಗ್ತದೆ. ಇದು ಹೊತ್ತು ಮುಳುಗಿ ಆರತಿ ಮಾಡ್ಲಕತ್ತಾರೆ ನೋಡಿರಿ. ದಿನ ಮಾಡ್ತಾರೆ, ನಂಗೆ ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ. ಇವತ್ತು ಒಂದು ಸ್ವಲ್ಪ ಮಾಡಿದ್ರೆ ಮಾಡಿ. ಇಲ್ಲಿ ಮಂಕಿ ನೋಡಿರಿ ಫ್ರೆಂಡ್ಸ, ಬಾಲ್ಯ.
ಆರತಿ ಮಾಡೋಳಗೆ ಇಲ್ಲಿ ಕಂಪಲ್ಸರಿ ಬರ್ತದೆ ರೀ ಬಾಲ್ಯ. ಅದು ನೋಡಿ ಒಂಥರ ಖುಷಿ ಆಯ್ತು. ನಮ್ಮ ಪಾರ್ಗಳವ್ರು ಬರೀ ಬಾಲ್ಯ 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 ಅಂತೇಳಿ ಚೀರೇ ಚೀರ್ಗತ್ತೀವಿ ಫ್ರೆಂಡ್ಸ್. ಹೊತ್ತು ಮುನಿಗೆಲ್ಲ ಆರತಿ ಆದ್ಮ್ಯಾಗ ಇಲ್ಲಿ ನೋಡ್ರಿ ದಾನ ಮಾಡತ್ತಿದ್ದೆವು. ರೊಕ್ಕ ರೀ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ರೀ ಫ್ರೆಂಡ್ಸ. ಇಷ್ಟೇ ಅಷ್ಟೇ ಅಂತಲ್ಲ ರೀ, ರೊಕ್ಕನೇ ಅಂತಲ್ಲ, ಬೇರೆ ಎಲ್ಲ ಥರ ದಾನ ಮಾಡ್ತಾರೆ. ಏನಂದ್ರೆ ಜಿಲೇಬಿ ರೀ, ಬಜ್ಜಿ ರೀ, ಜಾಮೂನ್ ರೀ, ಮೈಸೂರು ಪಾಕ, ರೊಟ್ಟಿ ಪಲ್ಯ ರೀ. ಜಾಸ್ತಿ ರೊಟ್ಟಿ ಪಲ್ಯ, ಮಾಲ್ದಿ ಮೇನ್ ಮಾಲ್ದಿ ಅಲ್ರಿ ದೇವರಿಗೆ. ಸೊ ಮಾಲ್ದಿ ಮಾಡ್ತಾರೆ, ಮಾಲ್ದಿ ದಾನ ಮಾಡ್ತಾರೆ. ಇದೇ ಅಂತಲ್ಲ ರೀ, ಪ್ರತಿಯೊಂದೂ ಅಂದ್ರೆ ಏನು ಬೇಡ್ಕೊಂಡಿರ್ತಾರೆ ದಾನ ಮಾಡ್ತಾರೆ. ಇಲ್ಲಿ ನಮ್ಮ ಮಮ್ಮಿ ಕೂತಾರೆ ನೋಡಿರಿ ಫ್ರೆಂಡ್ಸ. ನಮ್ಮ ಮಮ್ಮಿಂದೆಲ್ಲ ನಮ್ಮ ಅಣ್ಣ ಅಂದ್ರೆ ಅಲ್ಲೇ ಹಿಂದೆಗಡೆನೇ ಟೆಂಟ್ ಹಾಕಿದ್ದೆವು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನ ಮಾಡ್ಬೋದು ರೀ. ಒಂದಂದ್ರೆ 1 ರೂಪಾಯಿ, ಎರಡು ಅಂದ್ರೆ 2 ರೂಪಾಯಿ, 150 150 ರೂಪಾಯಿ, ಒಬ್ಬೊಬ್ಬರು 50 50 ರೂಪಾಯಿ ದಾನ ಮಾಡ್ಯಾರ ರೀ. ಅಂದ್ರೆ ವಿಜ್ಜು 50, ಪಿಲ್ಲು 50, ವಿರಾಜ್ 50 ರೀ. ಅದು ಅಷ್ಟು ಎರಡು ಎರಡು ರೂಪಾಯಿ ಚಿಲ್ಲರೆ ತೊಗೊಂಡು ಎಲ್ಲರಿಗೆ ದಾನ ಮಾಡ್ಲಕತ್ತಾರೆ ನೋಡಿರಿ ಫ್ರೆಂಡ್ಸ. ಕಂಡಪಟ್ಟಿ ಖುಷಿ ಐತ್ರಿ. ಮತ್ತು ಅದ್ರೊಳಗೆ ನಮ್ಮ ಮಮ್ಮಿನೂ ಇದ್ದರು, ನಮ್ಮ ಮಮ್ಮಿನೂ ಮಾಡಿದೆವು ರೀ. ಅದು ಮೇನ್ ಜಾತ್ರೆ ಇದ್ದಿದ್ದೇ ತಿಂತಿಣಿ ಮೌನೇಶ್ವರ ಸಾಧುಗಳು ಮಂದಿ ಇದ್ರು ಫ್ರೆಂಡ್ಸ. ಸಾಧುಗಳದು ಅದ್ರಾಗ ನಮ್ಮ ಮಮ್ಮಿ ಬೇರೆ ಅದಾರಲ್ರಿ ಫ್ರೆಂಡ್ಸ, ನಿಮ್ಗೆ ಗೊತ್ತದ ನಮ್ಮ ಮಮ್ಮಿ ಸಾಧು ಇದ್ರ ಬಟ್ಟೆ ಹಾಕ್ಕೊಂಡಾರ ಅವ್ರು ದೇವ್ರ ಮನ್ಷರು ಅಂತೇಳಿ. ಅದ್ರೊಳಗೆ ಅವರು ಇದ್ದರು, ಅವ್ರಿಗೂ ನಾವು ದಾನ ಮಾಡಿದೆ ರೀ ಫ್ರೆಂಡ್ಸ. ಅವ್ರು ನಮ್ಮ ಮಮ್ಮಿ ಅನ್ನೋಕ್ಕಿಂತ ಜಾಸ್ತಿ ನಮ್ಮ ಗುರು ಅನ್ಕೋಬೋದು ರೀ. ಅವರಿಂದನೇ ನಮ್ಗೆ ಇಷ್ಟು ಒಳ್ಳೆಯದಾಗ್ಯದ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಪ್ರತಿಯೊಬ್ರಿಗೂ ದಾನ ಮಾಡಿದೇವೆ ರೀ. ನಾವು ಏನು ಮದಿಕಿನ ಮೊದಲು ಬರ್ತಿದ್ದೇವೆ ನೋಡಿರಿ, ಅವಾಗ ಗುಡಿ ಬಳಿ ಕುಂದಿರ್ತಿದ್ರು ರೀ ಜನ. ಅವರಿಗೆಲ್ಲ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಅವಾಗ ದಾನ ಮಾಡ್ಕೋತ ಬರ್ತಿದ್ದೇವೆ ರೀ. ಇದು ದಾನ ಮಾಡೋದಕ್ಕೆ ಸಿಗೋ ಖುಷಿ ಬೇರೆ ಎದ್ರಾಗೂ ಸಿಗಲ್ಲ ರೀ ಫ್ರೆಂಡ್ಸ್, ಒಂಥರ ಖುಷಿ ಆಗ್ಬಿಡ್ತದೆ ರೀ. ಇವಾಗ ಈಗಷ್ಟೇ ನಮಗೆ ಬರೋದಾಗಲ್ಲ ರೀ, ಮದುವೆ ಆದ ನಡ್ದು ಜಾಸ್ತಿ ಬಂದಿಲ್ಲ. ಮದುವೆ ಆದ ನಡ್ದು 2 ಸಲ ಬಂದು ನೋಡಿರಿ, ಇದು 3ನೇ ಸಲ ರೀ. 7 ವರ್ಷದ ಮ್ಯಾಗ ನಾನು ಜಾತ್ರೆಗೆ ಬಂದೀನಿ ರೀ ಫ್ರೆಂಡ್ಸ. ನಮ್ಮ ಮನೆ ದೇವ್ರಿಗೆ ಬಂದೀನಿ ರೀ, ಖುಷಿ ಆಗ್ಲತ್ತದ ರೀ. ಹಾಗೆ ಅದಕ್ಕೆ ಎಲ್ಲರಿಗೆ ಅಂದ್ರೆ ಎಷ್ಟು ಜನಾರ ಅಷ್ಟು ಜನಕ್ಕೆ ಎರಡೆರಡು ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿ ದಾನ ಮಾಡ್ಲಕ್ಕೆ ಹಚ್ಚೀನಿ ರೀ. ನೋಡಮ್ರಿ, ಈ ವರ್ಷ ಇಷ್ಟು ಮಾಡಿದೆವು, ಮುಂದಿನ ವರ್ಷ ಎಷ್ಟು ದಾನ ಮಾಡೋಕೆ ಇದಕ್ಕೆ ಜಾಸ್ತಿ ಕೊಡಲಿ ಅಂತ ಕೇಳ್ಕೊತೀನಿ ರೀ. ಇದಕ್ಕೆ ಜಾಸ್ತಿನ ನಾನು ದಾನ ಮಾಡೋಷ್ಟು ಶಕ್ತಿ ಕೊಡಲಿ ದೇವ್ರ ಹತ್ರ ಕೇಳ್ಕೊತೀನಿ ರೀ. ಅವರು ನಮ್ಮ ಹತ್ರ ಕೇಳ್ತಾರಂತ ಅನ್ಕೊಳಕ್ಕೆ ಏನೂ ಇಲ್ಲ ರೀ ಫ್ರೆಂಡ್ಸ. ನಾವು ದೇವ್ರ ಹತ್ರ ಭಿಕ್ಷೆ ಬೇಡ್ತೀವಿ ರೀ, ಅಂದ್ರೆ ನಾವು ದೇವ್ರ ಹತ್ರ ಕೇಳ್ಕೊತೀವಿ, ನಂಗೆ ಅದು ಬೇಕು ಇದು ಬೇಕು ಅಂಥೇಳಿ. ಸೊ ಇವ್ರು ನಮ್ಮ ಹತ್ರ ಕೇಳ್ಕೊತಾರಂದ್ರೆ ಅದು ಇವ್ರ ಮಗೂರು ಕಾಣ್ಸೋದು ನಾವು ಕಣ್ಣಿಗೆ ಕಾಣಿಸ್ತದೆ ರೀ ಕೇಳೋದು. ನಾವು ದೇವ್ರ ಹತ್ರ ಕೇಳೋದು ಕಣ್ಣಿಗೆ ಕಾಣ್ಸಂಗಿಲ್ಲ ರೀ ಫ್ರೆಂಡ್ಸ. ನಮಗೆ ನೀಡೋ ಭಾಗ್ಯ ಕೊಟ್ಟನ್ ದೇವ್ರ, ಅವರು ಬೇಡ ಭಾಗ್ಯ ಯಾವುದು ಅವ್ರಿಗೆ ಬಿಟ್ಟಿದ್ದ ಭಾಗ್ಯ ರೀ. ಅಂದ್ರೆ ಅವರು ನಮ್ಮ ಹತ್ರ ಬೇಡ್ತಾರಂದ್ರಬಕ ಅದು ಅವ್ರ ಭಾಗ್ಯ ರೀ. ನಾವು ಅವ್ರಿಗೆ ದಾನ ಮಾಡ್ತೀವಿ ಅಂದ್ರಬಕ ಅದು ನಮ್ಮ ಭಾಗ್ಯ ರೀ. ನಾವು ದೇವ್ರ ಹತ್ರ ಬೇಡ್ಕೊಳತ್ತೀವಿ ರೀ. ಪ್ರತಿಯೊಬ್ಬರು ಬೇಡ್ಕೊಳ್ಳೋರೆ ಫ್ರೆಂಡ್ಸ. ಯಾರೂ ಇಲ್ಲಿ ಬಡವರಿಲ್ಲ, ಯಾರೂ ಇಲ್ಲಿ ಶ್ರೀಮಂತ್ರಿಲ್ಲ ರೀ. ಶ್ರೀಮಂತರು ಅಂತ ಅನ್ಕೊಳಕ್ಕೇನಿಲ್ಲ ರೀ, ಬಡವ್ರು ಅಂತ ಹೊಗಳಕ್ಕೆ ಯಾರು ಏನೂ ಸಂಕಟ ಒಯ್ಯಂಗಿಲ್ಲ ರೀ ಫ್ರೆಂಡ್ಸ. ಇರೋ ತನಕ ನಮ್ಮ ಹತ್ರ ಇರೋದೆಲ್ಲ ದಾನ ಮಾಡ್ತಿರ್ಬೇಕು ರೀ, ಎಷ್ಟಾಗುತ್ತೋ ಅಷ್ಟು. ಸೊ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ರೀ.